ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ. ಮತ್ತು ನನ್ನ ವಿಡಿಯೋಗೆ ಒಂದು ನನ್ನ ಹಂಬಲ್ ರಿಕ್ವೆಸ್ಟಾಗಿ ಕೇಳ್ಕೊತಾ ಇದ್ದೀನಿ, ಒಂದು ಲೈಕ್ನ ಕೊಡಿ ಅಂತ ಹೇಳ್ತಾ, ನೀವು ತುಂಬ ಜನ ತುಂಬ ದಿನದಿಂದ ಕೇಳ್ತಾ ಇದ್ರಲ್ವಾ ಸಿಸ್ಟರ್, ನೀವು ಮನೆ ಮುಂದೆ ಹೇಗೆ ಅದು ಸ್ಫಟಿಕ ಕಲ್ಲನ್ನು ಕಟ್ಟಿ ಕಟ್ತೀರಾ ಅದನ್ನು ನಮ್ಮ ಜೊತೆ ಶೇರ್ ಮಾಡಿಕೊಡಿ, ನಮಗೂ ಕೂಡ ತಿಳಿಸಿ ಅಂತ. ನೋಡಿ, ನಾನು ಈಗ ಮನೆ ಮುಂಭಾಗ ಈ ಥರ ಮೊಳೆನ ಹೊಡೆದು ನಾನು ಈ ಥರ ಕಲ್ಲನ್ನು ನಾನು ದಾರದಲ್ಲಿ ಸುತ್ತಿ ಈ ಥರ ಕಟ್ತೀನಿ. ನಿಮಗೆ ಏನಾದರೂ ಜಾಗ ಇಲ್ಲ ಅಂತ ಹೇಳಿದ್ರೆ, ಏನಾದರೂ ಕಿಟಕಿ ಏನಾದರೂ ಇದ್ದರೆ ಕಿಟಕಿ ಪಕ್ಕ ಏನೋ ಒಂದು ಎಲ್ಲಿ ನಿಮಗೆ ನಿಮ್ಮ ಮನೆ ಹೇಗಿದೆ ಅಂತ ನಿಮ್ಗೆ ಐಡಿಯಾ ಇರುತ್ತಲ್ವ, ಹಾಗೆ ಕಟ್ಕೊಳ್ಳಿ. ಇಲ್ಲ ನಿಮ್ಗೆ ಏನಾದರೂ ಭಯ ಇದೆ ಅಂದರೆ ವೈಟ್ ಟ್ರಾನ್ಸ್ಪರೆಂಟ್ ಕವರ್ ಏನಾದರೂ ಇದ್ದರೆ ಆ ಕವರಲ್ಲಿ ಒಳಗಡೆನೂ ಕೂಡ ಹಾಕಿ ನೀವು ಅದನ್ನು ಕಟ್ಟಬಹುದು, ಸರಿನಾ? ಆದರೆ ಬಟ್ಟೆ ಯಾವುದು ಹಾಕಬಾರ್ದು, ಈ ಕಲ್ಲು ಕಾಣಬೇಕು, ಆ ಥರ ರೀತಿಲಿ ನೀವು ಕಟ್ಟಬಹುದು. ಶ್ರೀಮಂತರು ತುಂಬ ಜನ ಗುಟ್ಟಾಗಿ ಇದನ್ನು ಕಟ್ಕೋತಾರೆ, ಇಟ್ಕೋತಾರೆ. ಅವರು ಯಾರಿಗೂ ಕೂಡ ಹೇಳ್ಕೊಳ್ಳಲ್ಲ, ಯಾಕೆಂದರೆ ನಾವು ಮಾತ್ರ ಚೆನ್ನಾಗಿರಬೇಕು, ಬೇರೆಯವರಿಗೆ ಯಾಕೆ ಇದನ್ನೆಲ್ಲ ತಿಳಿಸ್ಬೇಕು, ಅವ್ರು ಹಾಗೆ ಇರಲಿ, ಅವ್ರ ಮುಂದೆ ನಾವು ಮಾತ್ರ ಚೆನ್ನಾಗಿರಬೇಕು, ನಮ್ಮ ಹತ್ರ ಅವ್ರು ಬರಬೇಕು, ಆ ಥರ ಒಂದು ಕೆಟ್ಟ ಮೆಂಟ್ಯಾಲಿಟಿಗಳು ಇರುತ್ತೆ ಸ್ವಲ್ಪ ಜನಗಳಿಗೆ. ಹಾಗಾಗಿ ಯಾರೂ ಕೂಡ ಜಾಸ್ತಿಯಾಗಿ ಇದನ್ನು ಹೇಳ್ಕೊಳ್ಳಲ್ಲ. ನಾವು ಎಲ್ಲರಿಗೂ ಕೂಡ ತುಂಬ ನನ್ನ ವೀವರ್ಸ್, ನನ್ನ ಕ ಏನು ಹೇಳೋದು, ಸಬ್ಸ್ಕ್ರೈಬರ್ ಎಲ್ಲ ತುಂಬ ಕಷ್ಟದಲ್ಲಿದ್ದಾರೆ. ಹಾಗಾಗಿ ನಾನು ಯಾವುದೋ ಒಂದು ವಿಡಿಯೋದಲ್ಲಿ ಬೇಕು ಅಂದರೆ ಹೇಳಿ ನಾನು ನಿಮಗೆ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದ್ದು ಒಂದೇ ಮಾತು. ಆದರೆ ತುಂಬ ಜನ ಕೇಳ್ತಾ ಇದ್ದೀರಾ ಕಮೆಂಟಲ್ಲಿ, ದಿನಕ್ಕೆ ಅಷ್ಟೊಂದು ಕಮೆಂಟ್ಸ್ ಬರ್ತಾಯಿದೆ. ನಿನ್ನೆ ನಾನು ಒಂದು ವಿಡಿಯೋ ಹಾಕಿ ಒಂದು ನಂಬರ್ನ, ನನ್ನ ವಾಟ್ಸಪ್ ನಂಬರ್ನ ಏನಿದೆ ಅದನ್ನು ಕೊಟ್ಟಿದ್ದೆ. ತುಂಬ ಜನ ನನಗೆ ಆ ಮೆಸೇಜನ್ನು ಮಾಡಿದ್ದೀರಾ. ಆದರೂ ಕೂಡ ಯಾರ ಹತ್ರನೂ ಕೂಡ ನಾನು ಹಣ ಹಾಕ್ಸ್ಕೊಂಡಿಲ್ಲ. ಯಾಕೆ ಅಂದರೆ ನಾನು ಹೋಗಿ ತೊಗೊಂಡು ಬರಬೇಕು, ಸರಿ ಆಯಿತು ತರಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ, ರಿಪ್ಲೈ ಮಾಡಿದ್ದೀನಿ ಎಲ್ಲರಿಗೂ ಕೂಡ. ಆದರೆ ಯಾರಿಗೂ ಒಬ್ರಿಗೂ ಕೂಡ ನಾನು ಹಣನ ಈಸ್ಕೊಂಡಿಲ್ಲ. ಯಾರಾದರೂ ಹಣ ಈಸ್ಕೊಂಡಿದ್ದೀರಾ ಅಂದರೆ ಏನಾದರೂ ಬೇಕಾದ್ರೆ ಕಮೆಂಟ್ ಮಾಡಿ, ನನಗೆ ಪ್ರೂಫ್ ಸಮೇತ ನಾನು ನಿಮಗೆ ತೋರಿಸ್ತೀನಿ. ಯಾರ ಹತ್ರನೂ ಕೂಡ ನಾನು ಹಣ ಈಸ್ಕೊಂಡಿಲ್ಲ. ಯಾಕೆ ಅಂತ ಹೇಳಿದ್ರೆ ತರಿಸ್ಕೊಡ್ತೀನಿ, ಖಂಡಿತವಾಗ್ಲೂ ತರಿಸ್ಕೊಡ್ತೀನಿ. ಯಾಕೆಂದರೆ ನಿನ್ನೆ ಸ್ಯಾಟರ್ಡೆ ಶನಿವಾರ ಇದ್ದ ಕಾರಣಕ್ಕೋಸ್ಕರ ಒಂದೆರಡು ದಿನ ಮುಂಚಿತವಾಗಲೇ ನಾನು ಹಾಕ್ಸ್ಕೊಂಡ್ರೆ ಅವ್ರಿಗೂ ಏನೋ ಭಯ ಇರುತ್ತೆ ಅಲ್ವಾ, ಹಣ ಹಾಕಿದ್ದೀನಿ ಇಷ್ಟು ದಿನ ಆಗಿದ್ರು ಬಂದಿಲ್ಲ ಅಂತ ಭಯ ಇರುತ್ತೆ. ಅದಕ್ಕೋಸ್ಕರ ನಾನು ಹಾಕ್ಸ್ಕೊಂಡಿಲ್ಲ. ನಾನು ತರಿಸಿದ ತಕ್ಷಣ ಈಗ ಇಷ್ಟು ಜನಕ್ಕೆ ಬೇಕಿದೆ ಅಂತ ಗೊತ್ತಲ್ವಾ, ತರಿಸಿದ ತಕ್ಷಣ ನಾನು ಅವರಿಗೆ ಕೊಡ್ಬೋದು, ಹಣ ಹಾಕಿಸ್ಕೊಂಡು ನಾನು ಕೊಡ್ಬೋದು. ಅದಲ್ಲದೆ ನಾನು ಯಾವುದೇ ರೀತಿ ಇದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ, ಜಾಸ್ತಿ ಅಮೌಂಟಲ್ಲಿ ಕೊಡ್ತಾ ಇದ್ದೀನಿ ಅಂದರೆ ಖಂಡಿತವಾಗ್ಲೂ ಇಲ್ಲ. ನಾನು ಇದನ್ನು ಮಾರ್ಕೆಟಿಂದ ಹೋಗಿ ತೊಗೊಂಡು ಬರಬೇಕು. ತೊಗೊಂಡು ಬಂದು ಇದಕ್ಕೇನಿದೆ ಚಾರ್ಜು, ಇದಕ್ಕೆ ಮತ್ತು ರ್ಯಾಪಿಂಗು ಕವರ್ಗಳೆಲ್ಲ ಹಾಕಿ ನಾನು ಕೊಡಬೇಕಲ್ವ.
ಕವರ್ ಕವರ್ ಚಾರ್ಜ್ ತಗೋ ಕವರ್ ಚಾರ್ಜಿಂಗು ಮತ್ತು ಇದಕ್ಕೆ ಬಬಲ್ ರ್ಯಾಪ್ ನಾನು ಮಾಡಬೇಕಾಗುತ್ತೆ. ಹಾಗೆ ನಾನು ಕೊಟ್ಟು ಕಳಿಸೋ ಹಾಗಿಲ್ಲ, ಯಾಕಂದರೆ ಅಲ್ಲಿ ಇಲ್ಲಿ ಇಟ್ಟು ಹೊಡೆದೋದ್ರೆ ಕಷ್ಟ ಅಲ್ವಾ, ವೇಸ್ಟ್ ಆಗುತ್ತೆ ಅಲ್ವಾ. ಆಮೇಲೆ ನಿಮಗೂ ಕೂಡ ಲಾಸ್ ಆಗುತ್ತೆ, ನನಗೂ ಕೂಡ ಬೇಜಾರಾಗುತ್ತೆ. ನಾನೇನೋ ಹಣ ಇಸ್ಕೊಂಡಿದ್ದೀನಿ, ಪಾಪ ನಿಮಗೂ ಬೇಜಾರಾಗುತ್ತೆ. ಅಷ್ಟು ದೂರದಿಂದ ನೀವು ತರಿಸ್ಕೋತೀರಾ. ಅದಕ್ಕೋಸ್ಕರ ಇದನ್ನು ನಾನು ಬಬಲ್ ರ್ಯಾಪ್ ಮಾಡಬೇಕಾಗುತ್ತೆ. ಬಬಲ್ ರ್ಯಾಪಿಂಗ್ಗೆ ಕವರು, ಪ್ಲ್ಯಾಸ್ಟರು ಮತ್ತು ಪ್ಯಾಕಿಂಗ್ ಕೊರಿಯರ್ ಕವರು ಅದೆಲ್ಲ ತರಬೇಕಾಗುತ್ತಲ್ವ. ಅದನ್ನೆಲ್ಲ ತರಿಸಿ ನಾನು ಪ್ಯಾಕಿಂಗ್ ಮಾಡಿ ಅದರ ಚಾರ್ಜ್ ಮಾತ್ರ ನಾನು ತೊಗೋತಿದ್ದೀನಿ. ಮತ್ತು ಶಿಪ್ಪಿಂಗ್ ಚಾರ್ಜ್ ಎಷ್ಟು ಬೀಳುತ್ತೆ ಏನು ಅಂತ ನನಗೂ ಗೊತ್ತಿಲ್ಲ. ನಾನು ತುಂಬ ಚೆಕ್ ಮಾಡಿದೆ. ಚೆಕ್ ಮಾಡಿದ್ರಿಂದ ಒಂದು ಕಡೆ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಅಂತ ಅಂದ್ಕೊಂಡಿದ್ದಾರೆ. ಬಟ್ ನಾನು ಎಂಬತ್ತು ರೂಪಾಯಿನೇ ಹೇಳಿದ್ದೀನಿ, ಎಂಬತ್ತು ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಆಗುತ್ತೆ ಅಂತ. ಅದಾದಮೇಲೆ ನಿಮಗೆ ಮೂರರಿಂದ ನಾಲ್ಕು ದಿನದಲ್ಲಿ ನಿಮ್ಮ ಮನೆ ಹತ್ರ ತಲುಪುತ್ತೆ. ದೂರ ಇದ್ದರೆ, ಏನಾದರೂ ಪಕ್ಕ ಏನಾದರೂ ಇದ್ದರೆ, ಬೆಂಗಳೂರು ಅಕ್ಕಪಕ್ಕ ಮೈಸೂರು ಏನಾದರೂ ಇದ್ದರೆ ನಿಮಗೆ ಒಂದರಿಂದ ಎರಡು ದಿನದಲ್ಲಿ ತಲುಪುತ್ತೆ, ಸರಿನಾ? ಯಾವುದೇ ರೀತಿ ಭಯ ಬೇಡ, ನಂಬಿಕೆಯಿಂದ ಬೇಕು ಅಂದರೆ ಆರ್ಡರ್ನ ಮಾಡ್ಕೊಳ್ಳಿ, ನಾನು ಕಳಿಸ್ತೀನಿ. ಯಾವುದೇ ರೀತಿ ಇದು ಫೇಕ್ ಅಲ್ಲ, ಸರಿನಾ? ಒಳ್ಳೆಯದಾಗುತ್ತೆ. ಏನಾದರೂ ನೀವು ತಗೋತೀನಿ ಅಂದರೆ ಒಂದು ಒಳ್ಳೆ ಮನಸ್ಸಿಂದ ನೀವು ತಗೊಳ್ಳಿ, ನಂಬಿಕೆಯಿಂದ ತಗೊಳ್ಳಿ, ಅದೇ ರೀತಿ ನಂಬಿಕೆಯಿಂದ ಕಟ್ಟಿ, ಸರಿನಾ? ಇದನ್ನು ಮನೆಗೆ ಬಂದ ತಕ್ಷಣ ಏನು ಮಾಡ್ತೀರಾ ಅಂದರೆ ಮಧ್ಯಾಹ್ನ ಟೈಮ್ ಕಟ್ಟಕ್ಕೆ ಹೋಗಬೇಡಿ, ಬೆಳಗ್ಗೆ ಇಲ್ಲಾಂದರೆ ಸಂಜೆ ಟೈಮ್ ಕಟ್ಟಿ. ಹಾಗೆ ನೀವು ಮಧ್ಯಾಹ್ನ ಬಂದ ತಕ್ಷಣ ನೀವು ಕಟ್ಬಿಡಬೇಕು ಆ ಥರ ಮಾಡಬೇಡಿ. ಕ್ಲೀನಾಗಿ ನೀವು ಏನು ಸ್ನಾನ ಮಾಡ್ತೀರಾ, ಸ್ನಾನ ಮಾಡಿಕೊಂಡು ನಿಮ್ಮ ನಿಮ್ಮ ಧರ್ಮದಲ್ಲಿ ಯಾವ ಥರ ನಂಬಿಕೆ ಇಟ್ಟು ನೀವು ದೇವ್ರ ಪೂಜೆ ಮಾಡ್ತೀರಾ ಇಲ್ಲ ನಮಾಜ್ ಮಾಡಿ ಕಟ್ತೀರಾ, ಆ ಥರ ನಿಮ್ಮ ಧರ್ಮದಲ್ಲಿ ಏನು ಕಂಡೀಷನ್ ರೂಲ್ಸ್ ಏನಿದೆ ಅದು ಆ ರೀತಿ ಕಟ್ಕೊಳ್ಳಿ. ನಾನು ಇದೇ ರೀತಿ ಕಟ್ಟಿ ಅಂತ ನಾನು ಹೇಳ್ತಾ ಇಲ್ಲ, ಆ ಥರ ನೀವು ಕಟ್ಬಹುದು. ಇವಾಗ ಏನಾದರೂ ಮುಸ್ಲಿಂ ಆಗಿದ್ದರೆ ನೀವುಗಳು ನಮಾಜ್ ಮಾಡಿ ನೂರೊಂದು ಸತಿ ಕುಲ್ಹು ಅಲ್ಲಾಹು ಸೂರ ನಿಮಗೆ ಬರುತ್ತೆ ಅಂತ ಅನ್ಕೋತೀನಿ ಎಲ್ಲರಿಗೂ. ಅದನ್ನು ಓದಿ ದಮ್ ಮಾಡಿ ಕಟ್ಟಿ. ಇಲ್ಲಾಂದರೆ ನೀವು ಬೇರೆ ಧರ್ಮದವರಾಗಿದ್ದರೆ ಅದನ್ನು ದೇವ್ರ ಮನೆ ಹತ್ರ ಇಟ್ಟು ಅದನ್ನು ತೊಳೆದು ಪೂಜೆ ಮಾಡಿ ಅದಾದಮೇಲೆ ನೀವು ಅದನ್ನು ಮನೆ ಮುಂದೆ ಕಟ್ಬಹುದು. ಇದೇ ರೀತಿ ನೀವು ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ನಂಬಿಕೆ ನಿಮ್ಮ ನಿಮ್ಮ ಇಷ್ಟ, ಸರಿನಾ? ಆದರೆ ಕಲ್ಲು ಮಾತ್ರ ಇದು ಯಾವುದೇ ರೀತಿ ಫೇಕ್ ಅಲ್ಲ. ಇದು ಬಂದು ನಾವು ನೀವು ತಯಾರಿಸೋಕ್ಕೆ ಸಾಧ್ಯ ಇಲ್ಲ. ಇದು ಬಂದು ನ್ಯಾಚುರಲ್ ಆಗಿ ಇದು ಭೂಮಿಯಿಂದ ಸಿಗೋ ಅಂತ ಇದು ಸ್ಫಟಿಕ ಆಲಂ ಕಲ್ ಅಂತ ನಾವು ಏನು ಹೇಳ್ತೀವ ಆ ಥರ ಇದು ನ್ಯಾಚುರಲ್ ಆಗಿ ಸಿಗೋದು. ತುಂಬ ಜನ ಬರೀ ಕಲ್ಲನ್ನು ಕೊಡ್ತಾರೆ, ಹಣ ಆಸೆಗಾಗಿ ಅಂಗಡಿಗಳಲ್ಲಿ ಬರೀ ಕಲ್ಲನ್ನು ಕೊಡ್ತಾರೆ. ಆ ಥರ ತಗೋಬೇಡಿ, ನೋಡಿದ ತಕ್ಷಣ ಗೊತ್ತಾಗಲ್ಲ, ಸೇಮ್ ಸೇಮ್ ಇರುತ್ತೆ. ಆದರೆ ತುಂಬ ಚೆಕ್ ಮಾಡಿ ಇದನ್ನು ತಗೋಬೇಕಾಗುತ್ತೆ. ಚೆಕ್ ಮಾಡಿ ನಿಮ್ಗೇನಾದರೂ ಅಕ್ಕಪಕ್ಕ ಸಿಗ್ತಾ ಇದೆ ಅಂದರೆ ತಗೊಳ್ಳಿ, ಪರವಾಗಿಲ್ಲ.
ಆದರೆ ಈ ಈ ಕಲ್ಲು ಕಟ್ಟಿದಾಗ್ಲಿಂದ ನಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಕಷ್ಟ ಇರುತ್ತೆ, ಹಣದ ಸಮಸ್ಯೆ ಏನಿದ್ರೂ ಕೂಡ ಒಳ್ಳೆಯದಾಗುತ್ತೆ. ನಮ್ಮ ಮನೆಗೆ ಏನಾದರೂ ದೃಷ್ಟಿ ಆಗ್ತಾ ಇದ್ದಾರೆ, ಏನಾದರೂ ಜಾದು ಮಂತರ್ ಆ ಥರ ಏನಾದರೂ ಮಾಡ್ತಾ ಇದ್ದಾರೆ ಅಂದರೆ ಎಲ್ಲದಕ್ಕೂ ಕೂಡ ಇದು ಬಂದು ತುಂಬ ಒಳ್ಳೆಯ ಕಲ್ಲು, ಸರಿನಾ? ತುಂಬ ವರ್ಷಗಳೇ ತುಂಬ ಕಾಲಗಳಿಂದ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಕೆಲವರು ಹೇಳ್ಕೊಳ್ಳಲ್ಲ, ಯಾಕೆಂದರೆ ಒಳ್ಳೇದಾಗೋಗುತ್ತಲ್ಲ ಅದಕ್ಕೆ ಮಾತ್ರ ಹೇಳ್ಕೊಳ್ಳಲ್ಲ. ಆದರೆ ನಾನು ಮಾತ್ರ ಒಳ್ಳೇದಾಗಲಿ, ಎಲ್ಲರಿಗೂ ಕೂಡ ತುಂಬ ಜನ ಕಷ್ಟದಲ್ಲಿದ್ದಾರೆ ಅನ್ನೋಕ್ಕೋಸ್ಕರ ಇದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇದನ್ನು ಬೇಕು ಅಂದರೆ ನೀವು ನನ್ನ ವಾಟ್ಸಪ್ ನಂಬರಿಗೆ ಆರ್ಡರ್ನ ಮಾಡ್ಕೊಳ್ಳಿ. ಇವತ್ತು ಆರ್ಡರ್ ಮಾಡಿಕೊಂಡ್ರೆ ನಾನು ನಿಮಗೆ ಮಂಡೇ ಬೆಳಗ್ಗೆನೇ ನಾನು ಡಿಸ್ಪ್ಯಾಚ್ ನಿಮಗೆ ಮಾಡಿಸ್ಬಿಡ್ತೀನಿ. ಯಾವುದೇ ರೀತಿ ಜಾಸ್ತಿ ಚಾರ್ಜಸ್ ತೊಗೋತಾ ಇಲ್ಲ ನಾನು, ಕಡಿಮೆ ದುಡ್ಡಿನಿಂದಲೇ ನಿಮಗೆ ಅದ್ರದ್ದು ಏನು ಸಿಗುತ್ತೆ ಚಾರ್ಜಸ್ ಅದನ್ನು ಮಾತ್ರ ನಾನು ತೊಗೋತಿದ್ದೀನಿ. ಇಷ್ಟು ನಿಮಗೆ ಜಾಸ್ತಿ ಆಯಿತು ಅಂತ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ನಿಮಗೆ ಅಲ್ಲೇ ಅಕ್ಕಪಕ್ಕ ಏನಾದರೂ ಇದ್ದರೆ ತೊಗೊಂಡು ನೀವು ಕಟ್ಕೋಬಹುದು, ಸರಿನಾ? ನಾನು ಯಾವುದೇ ರೀತಿ ಇದನ್ನು ಜಾಸ್ತಿ ಹಣಕ್ಕೆ ನಾನು ಮಾರ್ತಾ ಇಲ್ಲ, ಒಂದೇನೋ ಒಂದು ಒಳ್ಳೇದಾಗಲಿ ಅಂತ ಒಳ್ಳೆ ಮನಸ್ಸಿಂದ ಮಾಡಿ ಕೊಡ್ತಾ ಇದ್ದೀನಿ. ನೀವು ಮಾಡಾಗಿದ್ರೆ ನೀವು ಮಾಡ್ಕೊಳ್ಳಿ, ಸರಿನಾ? ಅಷ್ಟೇ ನಾನು ಹೇಳೋದು. ಮತ್ತು ಇದನ್ನು ಎಲ್ಲೆಲ್ಲಿ ಕಟ್ಬೋದು ಸಿಸ್ಟರ್ ಅಂತ ಹೇಳಿದ್ರೆ, ನಾನು ಸುಮ್ಮನೆ ಕಲ್ಲು ಮಾತ್ರ ಕೊಡಿಸ್ತಾ ಇಲ್ಲ, ಇದಕ್ಕೆ ಒಂದು ಎರಡು ಮೀಟರ್ ದಾರನೂ ಕೂಡ ಕೊಡ್ತಾ ಇದ್ದೀನಿ. ನೋಡಿ, ನಾನು ಮನೇಲೂ ಕೂಡ ನಾನು ಸುಮ್ಮನೆ ಕೂತಿಲ್ಲ. ನಾನು ನನ್ನ ಡ್ರೆಸ್ಗಳ ಬಿಸ್ನೆಸ್ ಕೂಡ ಮಾಡ್ತೀನಿ, ಸ್ಯಾರಿಗಳ ಬಿಸ್ನೆಸ್ ಮಾಡ್ತೀನಿ, ಯೂಟ್ಯೂಬ್ ಮಾಡ್ತೀನಿ, ವೀಡಿಯೋಸ್ ಮಾಡ್ತೀನಿ, ಎಡಿಟಿಂಗ್ ಮಾಡಬೇಕು. ತುಂಬ ದಿನದಿಂದ ಸಂಜೆವರೆಗೂ ನನಗೂ ಕೂಡ ತುಂಬ ಕೆಲಸಗಳಿರುತ್ತೆ. ಹಾಗಾಗಿ ಈ ದುಡ್ಡಿನ ಆಸೆಗೆ ಮಾಡ್ತಿದ್ದೀರಾ ಅಂದರೆ ಖಂಡಿತವಾಗ್ಲೂ ಅದು ತಪ್ಪು. ದುಡ್ಡಿನ ಆಸೆಗೆ ನಾನು ಮಾಡ್ತಾ ಇಲ್ಲ. ಒಳ್ಳೇದಾಗಲಿ, ನನಗೆ ಹೇಗೆ ಒಳ್ಳೇದಾಗ್ತಾ ಇದೆ ಹಾಗೆ ನಿಮಗೂ ಕೂಡ ಒಳ್ಳೇದಾಗಲಿ ಅನ್ನೋಕ್ಕೋಸ್ಕರ ನಾನು ಇದನ್ನು ಕಟ್ತಾ ಇದ್ದೀನಿ. ನಂಬಿಕೆ ಇದ್ದರೆ ತಗೊಳ್ಳಿ, ನಂಬಿಕೆ ಇಲ್ಲ ಅಂದರೆ ಬೇಡ. ನೀವು ಅಲ್ಲೇ ಅಕ್ಕಪಕ್ಕ ನೀವು ಸಿಗುತ್ತೆ, ಮನೆಗೆ ತಂದು ಕಟ್ಕೊಳ್ಳಿ, ಅಷ್ಟೇ ನಾನು ಹೇಳ್ತಾ ಇರೋದು. ಮತ್ತು ಬೇಡ ಬೇಡ ಕಮೆಂಟ್ಸ್ ಎಲ್ಲ ಹಾಕ್ಬೇಡಿ, ಮತ್ತು ಸುಮ್ಮ ಸುಮ್ಮನೆ ನನಗೆ ಟೈಮ್ ವೇಸ್ಟ್ ಮಾಡಬೇಡಿ. ನನಗೂ ಕೂಡ ತುಂಬ ಕೆಲಸಗಳಿರುತ್ತೆ, ಸರಿನಾ? ವಾಟ್ಸಪ್ಪಲ್ಲಿ ಬೇಕು ಅಂದರೆ ಮಾತ್ರ ಆರ್ಡರ್ನ ಮಾಡ್ಕೊಳ್ಳಿ, ಇಲ್ಲಾಂದರೆ ಸುಮ್ಮ ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಿದ್ದೀನಿ. ಮತ್ತು ಇದು ಯಾವುದ್ಯಾವುದಕ್ಕೆ ಕಟ್ಬೋದು ಅಂತ ಹೇಳ್ತೀನಿ ನೋಡಿ. ಇದು ಬಂದು ಮನೆ ಮುಂಭಾಗ ಕಟ್ಟಬಹುದು. ನಿಮ್ಮ ಏನಾದರೂ ಕೆಲಸ ಮಾಡೋ ಜಾಗ ಏನಾದರೂ ನಿಮಗೆ ಅಂಗಡಿ ಏನಾದರೂ ಇದ್ದರೆ ಅಂಗಡಿಯಲ್ಲಿ ಕಟ್ಬೋದು, ತುಂಬ ಒಳ್ಳೆಯದಾಗುತ್ತೆ. ಮತ್ತು ನಿಮ್ಮದು ಟೆಂಪೋ, ಲಾರಿ, ಆಟೋ ಆ ಥರ ವೆಹಿಕಲ್ಸ್ ಇರುತ್ತಲ್ಲ, ಅದಕ್ಕೂ ಕಟ್ಬೋದು. ಕಾರ್ ಇದ್ದರೆ ಕಾರಿಗೆ ಕಟ್ಬೋದು. ಆ ಥರ ನೀವು ಏನು ಒಂದು ಮಾಡ್ತೀರಾ ಅದನ್ನು ಕಟ್ಬೋದು. ನಿಮ್ಗೆ ಏನಾದರೂ ತಳ್ಳೋ ಗಾಡಿಗಳಿದೆ, ವ್ಯಾಪಾರ ಆಗ್ತಾಯಿಲ್ಲ, ಆ ಥರ ಪ್ರತಿಯೊಂದಕ್ಕೂ ನಿಮ್ಮ ವ್ಯಾಪಾರ ಮಾಡೋ ಜಾಗಕ್ಕೆ ನೀವು ತೊಗೊಂಡೋಗಿ ಕಟ್ಬೋದು. ಇಲ್ಲ ಕಟ್ಟೋಕ್ಕೆಲ್ಲೂ ಆಗಲ್ಲ ಅಂದರೆ ಅಂಗಡಿ ಮುಂದೆ ಹಾಗೇನೂ ಕೂಡ ಇಡ್ಬೋದು. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ವ್ಯಾಪಾರ ಆಗಿಲ್ಲ ಅಂದರೆ ವ್ಯಾಪಾರ ಆಗುತ್ತೆ.
ಆ ಥರ ಒಳ್ಳೆ ಮನಸ್ಸಿಂದ ತೊಗೊಂಡು ಕಟ್ಕೊಳ್ಳಿ. ಎಷ್ಟೆಷ್ಟೋ ದುಡ್ಡನ್ನು ನೀವು ಖರ್ಚು ಮಾಡಿಬಿಡ್ತೀರಾ. ಇವಾಗ ಆಲ್ರೆಡಿ ನೋಡ್ತಾ ಇದ್ದೀರಲ್ಲ, ಆನ್ಲೈನಿಂದ ಸ್ಯಾರಿಗಳು ಅದು ಇದು ಎಲ್ಲ ತರಿಸ್ತೀವಿ, ಅದು ಚೆನ್ನಾಗೇ ಇರಲ್ಲ. ತರಿಸೋವರೆಗೂ ಚೆನ್ನಾಗಿರುತ್ತೆ, ತರಿಸಿದ ಮೇಲೆ ಚೆನ್ನಾಗಿರಲ್ಲ, ಅದು ವಾಪಸ್ ತೊಗೊಳ್ಳಲ್ಲ, ರಿಟರ್ನ್ ಮಾಡಲ್ಲ. ಆದರೂ ಕೂಡ ದುಡ್ಡು ಸಾವಿರಾರು ರೂಪಾಯಿ ವೇಸ್ಟ್ ಮಾಡ್ಕೋತೀರಾ. ನಿಮ್ಮ ಮನೆ ಒಳ್ಳೇದಕ್ಕಾಗೋಕ್ಕೋಸ್ಕರ ನೀವು ತೊಗೋತೀನಿ ಅಂದರೆ ನೀವು ತೊಗೊಳ್ಳಿ, ಒಳ್ಳೆಯದಾಗುತ್ತೆ. ಅಂದರೆ ತೊಗೊಂಡ ಮೇಲೂ ಕೂಡ ಅದನ್ನು ನೀವು ಯಾವ ರೀತಿ ನೀವು ನಿಭಾಯಿಸ್ತೀರಾ ಅನ್ನೋದು ಕೂಡ ಇರುತ್ತೆ. ನೀವು ಹೇಗೆ ಪೂಜೆ ಗೀಜೆ ಎಲ್ಲ ಮಾಡ್ತೀರಾ, ನಮಾಜೆಲ್ಲ ಮಾಡ್ತೀರಾ, ಊದು ಊದ್ಗಡ್ಡಿ ಊದ್ಗಡ್ಡಿ ಮತ್ತು ಏನು ಹೇಳೋದು ಸಾಂಬ್ರಾಣಿ, ಊದು ಅಂತ ನಾವು ಹೇಳ್ತೀವಿ, ಸಾಂಬ್ರಾಣಿ ಎಲ್ಲ ನೀವು ಹೇಗೆ ಮನೆ ಒಳಗಡೆ ಹಚ್ಚುತ್ತೀರಾ ಆ ಟೈಮಲ್ಲಿ ಇದಕ್ಕೂ ಸ್ವಲ್ಪ ತೋರಿಸಿ ಬಿಡಿ ವಾರಕ್ಕೊಂದ್ಸತಿ ಅಂತ ಹೇಳ್ತೀನಿ.